Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಶನಿವಾರದ ದಿನದ ವ್ಲಾಗು, ಕನ್ನಡ ರಾಜ್ಯೋತ್ಸವ ದಿನದ್ದು. ನಮ್ಮ ಅಕ್ಕನ ಮನೆಯಲ್ಲಿ ಗೃಹಪ್ರವೇಶ ಇತ್ತು. ಆದರೂ ನೈಟು ಏನೇ ಪ್ರಿಪ್ರೇಷನ್ ಮಾಡ್ತಿದ್ವಿ ಅದೆಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಜಾಸ್ತಿ ಎಡಿಟೇನು ಮಾಡಿಲ್ಲ, ಹೆಂಗೆ ವೀಡಿಯೋ ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪ ಅದನ್ನೇ ಹಾಕಿದ್ದೀನಿ. ಪೂರ್ತಿ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ.
ಆ ಬಾಳೆಹಣ್ಣು ಚಿಕ್ಕ ಬಿಡ್ಸಕ್ಕೆ ಹೇಳಿ ಅಂತಾರೆ, ಯಾರು ಮನಸ್ಸು ಮಾಡ್ತಾ ಇಲ್ವಲ್ಲ ಅಕ್ಕ.
ಚಾಕು ಇಲ್ಲ, ಚಾಕು ತರಕ್ಕೆ ಹೋಗೋಣ ಇರಿ. ಹಾಂ, ಏ ಇಲ್ಲ, ಲೈವ್ ಇಲ್ಲ, ಸುಮ್ಮನೆ ಒಂದು ವಿಡಿಯೋ.
ನಮ್ಗೆ.
ಹಾಯ್ ಗೀತಾ. ಡೌನ್.
ಅಷ್ಟೊಂದು ಹಾಕಿದ್ರೆ ಎಣ್ಣೆ ಬೇಗ ಹೋಗುತ್ತೆ, ಫಾಸ್ಟ್ ಉರಿಯುತ್ತೆ, ಬೇಗ ಹೋಗ್ತಾ ಇರ್ತವೆ. ಒಂದಕ್ಕೆ ಮೂರು ಹಾಕಿ, ಒಂದಕ್ಕೆ ಎರಡು ಹಾಕಿ ಸಾಕು.
ಹ್ಞೂ.
ಇಲ್ಲ.
ಹಾಂ, ಏ ಇರು, ಮೇನ್ ಬೇಕಾಗಿರೋ ಇವ.
ಹಾಗೆ ಆಯ್ತಾ? ಭತ್ತ ಆಗದ ಹಾಕು, ಜಾಸ್ತಿ ಜಾಸ್ತಿ ಹಾಕು.
ಜಾಸ್ತಿ ಜಾಸ್ತಿನೇ ಹಾಕು, ಎಲ್ಲ ನೋಡ್ಕೊಳ್ಳೋಣ ಮಚ್ಚ. ಗೋಧಿ
ಬೇರೆ ಏನಂದಳು?
ನಂದ ಗೊತ್ತಿಲ್ಲ ಕವ.
ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕೋದ್ನ.
ಬಸ್ ಸಾಕಲ್ವಾ?
ತಂದಿಲ್ಲ ಈ ಥರ ನೀನು.
ತಂದಿದ್ದೀನಿ ಎರಡು.
ನಂಗೆ ಗೊತ್ತಿಲ್ಲ ಹಂಗಾರೆ. ನಾವು ನಾವಿದ್ದಾಗ ಯಾರು ತಂದಿಲ್ಲ ನೀವು. ಅದೇ ಉಪ್ಪಾಕ ತಂದಿಲ್ಲ, ಅವರು ತಂದಿಲ್ಲ ಅಂತ ಹೇಳ್ತಾವ.
ಝೂಮ್ ಮಾಡ್ಬೇಡ.
ಎಗ್ರಾರ ಅಗ್ರರು.
ಲೈವ್ ಚೆನ್ನಾಗಿ ಬರಲಿ, ನೀಟಾಗಿ ಭತ್ತ ಬರಲಿ ಅಷ್ಟೇ.
ಏ, ಅವ್ರು ಅಗ್ರವ್ರು ಎಗ್ರಾರ ಎಗ್ರಲ್ಲ.
ಭತ್ತ ಬರ್ಬೇಕು, ಲೈವ್ ನೀಟಾಗಿ ಬರ್ಬೇಕು.
ಗೊತ್ತಿಲ್ಲ.
ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು.
ಸ್ಪೆಷಲ್.
ಹಾಂ, ನಾನು ಆರೂವರೆ ಅಲ್ಲ ಈಗ ಆಟ ಆಡ್ತಾವ.
ಹೋಗಿ ಅವ್ರ.
ನೀನು ಒಂದು ಕೈ ಹಾಕು ವಸಂತ.
ಏ, ಹಿಂದೆ ನಿಂತ್ಕೊಳವ. ಏ ಬೇಡವ, ಅವಳು ಬೇಡ, ನಾವು ಕಟ್ಕೊಡು.
ತಗೊಳ್ಳಿ, ಅಲ್ಲಿ ಹಾಕೊಂಡ್ರ ಹಂಗೆ ಹಾಕ್ಬಿಡಿ.
ಏನ ಈ ಕಡೆ ತಿರ್ಗ, ಏ ಹಿಂದಕ್ಕೆ ಹೋಗು ವಸಂತ.
ಬರೀ ಬರೀ ರೆಡ್ಡಾ?
ಹಾಂ, ಬರೀ ರೆಡ್ ಎಲ್ಲ ಇದೆಯಲ್ಲ, ಅದ್ರ ಪಕ್ಕದಾಗೆ.
ಅಲ್ಲಿ ನೋಡ್ಬಾರ್ದು ನಾವು ಕೆಲಸ.
ಏನೀಗ ಆಯ್ತೇನೀಗ?
ಆಯ್ತು, ಪಿನ್ ಹಾಕ್ತಾರೆ.
ಯಾವ ಮಣಿಪಲ್ಲಿ ವರ್ಷ ಇಲ್ಲಪ್ಪ.
ಏ, ಇಲ್ಲಿ ಇದಕ್ಕೆ ನೀರು ಇಟ್ಕೊಂಡು ಮಡಗಿ ಒಂದ್ ಚೆಂಬು ತಗೊಳ್ಳಿ. ಅದಕ್ಕೊಂದ್ ಕಡ್ಡಿ ಬೇಕಾದ್ರೆ ಮಣಿ.
ಮಣಿ ಮಣಿ ಬಂದ್ಲು, ಮಣಿ ಬಂದ್ಲು,
ಮಣಿ ಬಂದಳು ಬಂದಳು ಮಣಿ ಬಂದಳು ಮಣಿ.
ಯಾವ ಮನೆ?
ಮಣಿ ಬಂದ್ಯಾ?
ಸಣ್ಣ ಅಲ್ಲಿ ಉದ್ದಿನ ಕಾಳು ಇಟ್ಟಾನಿ ಕೊಡಿ. ಉದ್ದಿನ ಕಾಳ, ಉದ್ದಿನ ಕಾಳು ಕೊಡಿ.
ಎಲ್ಲೇ ಫಾಲ್ಟ್ ಅಂತ.
ಉದ್ದಿನ ಕಾಳು ಯಾರು ಫ್ರೀ ಆಗಿದ್ದಾರೆ?
ಯಾ ಮಾದೇಸ್ವಾಮಿ ಒಬ್ಬನೇ ಕುಂತಿರೋದು.
ಇಲ್ಲಿಗೆಲ್ಲ ರೋಸ್ ಅವು ಎಲ್ಲ ತಗೊಬಂದ್ರೆ ಅದು ಯಾವ ನಿಮ್ಮ ಗೀತನ ಮಗಳಿಗೆ ಹೇಳ್ದೆ. ಇದಕ್ಕೆ ಬಣ್ಣ ಹಾಕ್ಬೇಕು. ಬಣ್ಣ ಇದೆಲ್ಲ ಮಾಡ್ಬೋದು. ಇದಕ್ಕೆ ಬಣ್ಣ ಹಾಕ್ಬೇಕು.
ಏ ಗಂಡೈಕ್ಲೆ ಫ್ರೀ ಆಗಿದ್ದಾರೆಲ್ಲ ಬನ್ನಿ ಇಲ್ಲಿ, ಹೆಲ್ಪ್ ಮಾಡಿ ಇಲ್ಲಿ.
ಬನ್ನಿ, ಬಣ್ಣ ಹಾಕಿ ಬಂದ್ರೆ ಹಾಕಿ ಹಾಕಿ ಕೊಡಿ ಬನ್ನಿ ಒಂದು.
ಅಯ್ಯೋ, ಸರಿತಾ ಬಗೆತ
ಬಿಡುವಲೆ ನೀರು ಇರ್ತದೆ.
ಮಮ್ಮಿ ಆಯ್ತಾ ನಿಂದು?
ಹ್ಞೂ, ಆಯಿತು.
ಅದೆಲ್ಲನೂ ಸೈಡು ಮಡಿ ಕೊಟ್ಬಿಟ್ರ ಸೀರೆ ಉಡ್ಸ್ಬಿಡ್ಬೋದು.
ಹ್ಞೂ.
ಮೇಯ್ನ್ ಇರೋದು ಇದೊಂದೇ ತಾನೇ ಕೆಲಸ.
ಯಾರು ಉಡ್ಸೋರು?
ಈ ಕಡೆ ಕ್ಲೋಸ್ ಆಗ್ಬಿಟ್ಟಿದ್ರೆ ನಂಗೆ ಗೊತ್ತಾಯ್ತಿಲ್ಲ.
ಇವರೆಲ್ಲ ರೆಡಿ ಮಾಡೋದು ಬಿಟ್ಟು ಹಿಂಗೆ ಫೋಟೋ ತಕ್ಕತ್ನ ನಿಂತವ್ರೆ ಇಲ್ಲಿ.
ನೀನು ಇಟ್ಕೊಂಡೆ.
ನೀ ಸೀಮೆ ನಿಂದೆ ಇಲ್ಲ.
ತಗ ಮರ್ಯ.
ಪಕ್ಕ ನೀವು ಮುಂದೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಅಲ್ಲೇ ಇರ್ಚಿ ಬರ ಪಕ್ಕಕ್ಕೆ ಬರ. ಓಕೆ, ನಾರ್ಮಲ್ ಆಗಿರಲಿ ಮುಂದೆ ಕೈ. ಓಕೆ, ಕತ್ತು ಈ ಕಡೆ. ಓಕೆ, ಹಾಗೆ ಇಲ್ಲಿ ಸ್ಮೈಲಿಂಗ್ ಫೇಸಲ್ಲಿ ಹಾಗೆಲ್ಲ ಹಾಗೆ ಒಂದು ಮೂರು.
ಇಬ್ಬರು ನಿಮ್ಮ ಅಮ್ಮ ನೋಡ್ರ, ಸ್ಮೈಲ್ ಮಾಡ್ರ.
ಇದು ನಾಳೆ ಮಾಡೋದು, ನಾಳೆ ಮುಗಿದ್ಮೇಲೆ
ನೀನು ರಜಾ ಕರೀತಾನೆ ನಾಳಿದ್ದು. ರಜಾ ಅಂತ ಇರ್ತೈತೆ ನಾಳಿದ್ದು.
ನೋಡ ನೋಡು.
ಇದೇನಂತಾರೆ ಅಷ್ಟಲಕ್ಷ್ಮಿ.
ಹ್ಞೂ
ಹ್ಞೂ Ashtalakshmi one two three five six seven eight. ಮೇಲ್ಗಡೆ ಗೌರಿ ಗಣೇಶ ಈಶ್.
ನಾಚಿಕೆರ್ತೀನಿ ನಮ್ಮ ಗಂಡು. ಅಪ್ಪ ತೆಗಿಸ್ಕೊಂಡೋಗೈತಾ?
ಇಲ್ಲ, ಅಪ್ಪ ತೆಗಿಸ್ಕೊಂಡಿಲ್ಲ.
ಹಾಗೆ ಇರಲಿ. ಮುಂದೆ ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ.
ಬರ್ಕೋ ಅದನ್ನ.
ಹಾಂ, ನಾರ್ಮಲ್ ಹೀಗೆ ತಗೊಳ್ಳಿ. Body cross. Okay, ಕತ್ತಿ ಕಡೆ ಹಾಂ, ಓಕೆ, ಸ್ಮೈಲಲ್ಲಿ ಹೇಗೆ ಇರಲಿ.
ಓಕೆ.
ಏ ನಾಡಿರಿ ಪಟ್ ಪಟ್ನ ಲಕ್ಷ್ಮಿಗೊಬ್ರು ರೆಡಿ ಮಾಡಿ, ಲಿಪ್ಸ್ಟಿಕ್ ಹಾಕಿ, ಅದಕ್ಕೆ ಇದಾಕಿ, ಕಪ್ ಹಾಕಿ, ಕಣ್ಣಿಗೆಲ್ಲ ಮಾಡಿ.
ಅವ್ರೆಲ್ಲ ಹೋದ್ರು?
ಸರಿ, ಇಲ್ಲೊಂದೆರಡು ತೆಗೆಸ್ಕೊಂಡು.
ಈ ಕಡೆ ತಿರ್ಕೊಳಂಗೆ. ಹ್ಞೂ
ಈ ಕಾಲು ಇಲ್ಲ, ಈ ಕಾಲು ಆ ಕಡೆ, ಆ ಕಾಲು ಇಲ್ಲ. ಓಕೆ, ಆ ಕಡೆ ಈ ಕಡೆ.
ರೀ ಮಲ್ಬಿಟ್ರ ಬನ್ನಿ
ಹಾಂ. ಸ್ವಿಚ್ ಆಫ್ ಮಾಡು.
ಬನ್ನಿ ಬೇಗ.
ಆಯ್ತಾ? ಬಿಡವ, ಸಾಕು.
ಇದಕ್ಕೆ ಒಂದೊಂದ್ ಕಲರ್ ಹಾಕೋಲ್ಲ, ಒಂದೊಂದ್ ಕಲರ್
ಹಾಂ, ಅದಕ್ಕೆ ಕಲ್ ಕಲರ್ ಬೇಡ.
ಹಿಂಗೆ.
ಎಲ್ಲ ಗ್ರೀನು.
ಬೇಡ
ಸಾಕಿ ಅವೆಲ್ಲ ಎತ್ಕೊಂತ ಬಟ್ಟೆಲ್ಲ ಗೋಡೆ
ಇದು ಬ್ಲ್ಯಾಕ್.
ಇರೋ.
ಇಲ್ಲ ಇಲ್ಲ, ಬಿಡು ಬಿಡು. ಏನ್ ಮಾಡಿದ್ರು?
ಸಿಂಪಲ್.
ಒಂದ್ ಸ್ವಲ್ಪ ಸೈಡು. ಶಿಶು ಶಿಶು.
ಕೇಳಿದ್ರು ಏನೋ ವರ್ಷಕ್ಕೆ ಬೇಕು ಅಂತಂದ್ರಲ್ಲಪ್ಪ. ಹಾಂ, ತಗೊಂಬನ್ನಿ ಅಷ್ಟೇ.
ಹೇಳ್ದಲ್ಲ, ನಾವು ಅವ್ರಿಗೆ ನೂರು ನೂರೇ ಕೊಟ್ಟಿದ್ದ ಅವ್ರ ಇನ್ನೂರು ಕಾಯಿ ನಮ್ಗೆ
ಈಗ ಐವತ್ತು ಈಗ ಐವತ್ತಂದಲ್ಲ ಬಂತ.
ಹಾ ನಾವು
ಐವತ್ತು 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 ಪ್ರಭು ಇವತ್ತು ಬಿಡಿಸಿದಂಗೆ ಇವತ್ತು ಆಚಾರ ಬಿಡಿಸಿದಂಗೆ
ಆಯ್ತು. ಎಲ್ಲಿ ಇರೋ.
ಸುತ್ತ ಹಾಕ್ಬೇಕಾ? ಇಲ್ಲ, ಸಾಫ್ ಮಾಡ್ಲಾ?
ಹಂಗೆ ಮಾಡ್ತೀವಿ.
ಪೋಸ್ ಪೋಸ್ ಕೊಡು, ಪೋಸ್.
ಹಂಗೆ ಮಡಗಿದೆ.
ಏನ?
ನಾನು ಏನಾರು ಇಟ್ಕೋತೀನಿ.
ಬಾಳೆ ಎಲೆ ಹಾಕ್ಬೇಕು ತಾನೆ ಇಲ್ಲಿಗ? ಅಲ್ಲಿ ಬಾಳೆ ಎಲೆ ಅಲ್ಲವ ನೋಡಲ್ಲಿ.
ನೀ ಹೆಂಗ್ ಮಾಡಿದ್ರೆ?
ಬಾಳೆ ಎಲೆ, ಏ ಬಾಳೆ ಎಲೆ ಹಾಕ್ಬೇಕು ತಾನೆ ಇಲ್ಲಿಗ?
ಹಾಂ.
ಬಾಳೆ ಎಲೆ ಇಲ್ಲ ತಟ್ಟೆನ?
ಇಲ್ಲ, ಒಂದು ಅಕ್ಕಿ ಅಕ್ಕಿ ಹಾಕಿ ಮಾಡ್ಬೇಕು ತಟ್ಟೆಗೆ.
ಏ, ಫಸ್ಟು ಬಾಳೆ ಎಲೆ, ಆಮ್ಯಾಕ ಅಕ್ಕಿ.
ಫಸ್ಟ್ ಬಾಳೆ ಎಲೆ ಹಾಕ್ಬಿಟ್ಟು ಆಮೇಲೆ ಅಕ್ಕಿ ತಾನೆ ಹಾಕೋದು.
ಏ, ತಟ್ಟೆಗೆ ಅಕ್ಕಿ ಹಾಕ್ಬಿಟ್ಟು ಮಡಗೋದು.
ಆಮೇಲೆ ತಟ್ಟೆಗೆಲ್ಲ ಬಾಳೆ ಎಲೆಗೆ ಹಾಕ್ಬೇಕು.
ನಾವು ತಟ್ಟೆಗೆ ಹಾಕಿ ಮಡಗಿದ್ದು ಬಂಗಾರ.
ನಾವು ಬಾಳೆ ಎಲೆ ಹಾಕೋದು ನಾವು.
ಬಾಳೆ ಎಲೆಗೆ ಹಾಕ್ಬೇಕು ಯಾವಾಗ.
ಹಂಗಾರೆ ಎತ್ಕೊಳ್ಳಿ ಬಾಳೆಲೆ, ನಾವೊಂದು ಎತ್ಕೊಳ್ಳಿ ಚಿಕ್ಕದು.
ಮೇಲೆ ಮಡಗ್ಬಿಡಿ ಅರಶಿನವ. ಅವೆರಡು ಮಾತ್ರ ನಮ್ಗೆ ಅಲ್ಲಿಗೆ ತಗೋ ತಗೊಬರಕ್ಕೆ ತಗೊಳ್ತೀವಿ. ಬೆಳ್ಳಿ ತಟ್ಟೆ ಮತ್ತೆ ಚೈನ ಅಲ್ಲಿಂದ ತಗ ತಗೊಬಂದು ಇನ್ನು ಇವೆಲ್ಲನೂ ಇಲ್ಲೇ ಅದ್ರ ಮೇಲೆ ಮಡ್ಕೊಂಡು ಮುಂದೆ ಮಡಗ್ಬಿಡಿ. ಆ ಇದನ್ನ ಮುಂದಕ್ಕೆ ಒಂದು ಅಂಟ್ಸಕ್ ಕೊಟ್ಲಲ್ಲ, ಅದನ್ನ ಇಲ್ಲಿ ಅಂಟಿಸ್ಬೇಕು.
ಪಕ್ಷ.
ಜಾಸ್ತಿ ಅದ್ದರ್ದ ನೋಡ.
ಹಾಂ.
ಚೆನ್ನಾಗಿ.
ಆಂಟಿ ಬನ್ನಿ ಮತ್ತೆ.
ಅಲ್ಲಿಗೆ ಅಕ್ಕಿಗ.
ನಾವು ಸ್ವಲ್ಪ ಉಬ್ಬತ್ತೆ ಉದುರ್ಸು.
ಅಲ್ಲಿ ಇನ್ನೊಂದು ರಾಗಿ
ಸ್ವಲ್ಪ ಉಬ್ಬತ್ತೆ ಉದುರ್ಸು.
ಇಲ್ಲ ಇಲ್ಲ, ಹ್ಞೂ, ಇದು ನಮಗೆ ಮನೆಗೆ.
ಒಳಗಡೆ ಅದಕ್ಕೆ ಅಕ್ಷತೆ ಕಾಳು ಹಾಕೊಂಡ್ಬಿಡು.
ಇವೆಲ್ಲ ಅವೇ ಈ ಥರ ಬಿಡ್ಬೋದು ಇವೆಲ್ಲ.
ಹೋಗ್ತೈತೆ ಇಲ್ಲ?
ಒಂದ್ರಕ್ಕೆ ಅವಕ್ಕೆಲ್ಲ ಒಂದೊಂದು ಅಂಟಿಸ್ಬೋದಾಯ್ತು ಆ ಥರ.
ಈಗ ತೆಲ್ಗೊ ಮಡಗ್ನಾ?
ಫೋಟೋಗೆಲ್ಲ ಚೆನ್ನಾಗಿ ಬರೋ ಪ್ರಿಂಟ್.
ಅರ್ಶಿನ ಕುಂಕುಮ ಹಾಕ್ತೀಯಾ?
ಹಾಂ.
ಹಾಂ, ಹಾಕ್ಚೋರ್ದ ಮಡಗು.
ಇಲ್ಲಿ ಚಿಕ್ಕಿ ಅದೇನು ಅಂತಿದ್ದೀನಿ ನಾನು. ಏ ಆಂಟ ಈಚೆ ಕೊಟ್ಬಿಡಿ ಯಾಕ್ಲೆ.
ಏ, ದೇವ್ರ ಮೇಲೆ ಮಾಡಬೇಕು ಅವ್ರು ಬಂದು.
ಅದೇನೋ ರಾಗಿ ತುಂಬಬೇಕಂತಿಲ್ಲ.
ರಾಗಿ ತುಂಬೋದಲ್ಲ ಇನ್ನೇನ.
ಅದೇನೋ ಹಂಗಂದ.
ಇದಕ್ಕೆ ಅರ್ಶಿನ ಸವರ್ಬೇಕತ್ತೆ, ಅರ್ಶಿನ ಸವರಿಲ್ವಲ್ಲ ಇವರು.
ನೀನು ಒಬ್ಳೇ ಕುಡಿ, ಬೇಕಾದ್ರೆ ಬಂದು ಕುಡಿತಾರೆ ಅಲ್ಲಿ ತಗೋ.
ಅಂದ್ಬಿಟ್ಟಾರೆ ಬಾ. ಅವರೆಲ್ಲ ಮಲ್ಕೊಂಡ್ರ ಆಂಟಿ ಅವರೆಲ್ಲ.
ಅವರೆಲ್ಲ ರಾಂಪುರದವ್ರು ಅಲ್ಲೇ ಮಲಗಿದಾರ.
ಹ್ಞೂ, ಅಲ್ಲೇ ಅವರೇ ಮಲಗಿದ್ರು. ಟೀ ಕುಡಿತೀವಿ ನೋಡಿ.
ಇಲ್ಲೇ ಮಡ್ಗು ಗೊತ್ತಾಯ್ತ.
ತುಳಸಿ ಕಟ್ಟೆ ರೆಡಿ ಮಾಡ್ಬೇಕು ಒಂದಿಲ್ಲ.
ಈಗ ನೀರು ದೇವ್ರ ಥರ ಈಗ ಮನೆ ಕಾಲಿ ಆಟ ಆಡ್ತಾವಲ್ಲ.
ಯಾಕದು ಮ್ಯಾಟು?
ಮನಿಕ ನಿದ್ದೆ ಮಾಡಿ ಹೋದ್ರೆ.
ಏನೇನು? ಮಾಮ ಯಾಕ್ಲ?
ಅಲ್ಲಿರೋ ಫೋಟೋ ಎಲ್ಲೋದ?
ಎಸ್.
ಮತ್ತೆ
ನಮ್ಮ ಚಿಕ್ಕಿ ಅವ್ರ ತಂದಿರ ಕಡೆಯಿಂದ ಸ್ನಾನ ಮಾಡ್ಬಿಟ್ರಲ್ಲ, ತಂದಿರೋ ಪೊಟ್ಟ ಮುಟ್ರಳ ಒಂದು ನಾಲ್ಕು ಮಾಡ್ಕೊಂಡು ನಮ್ಮ ಚಿಕ್ಕಿ ಎತ್ಕೊ ಅವ್ರು ಮುಡ್ಬಿಡು.
ಹ್ಞೂ ಹ್ಞೂ ಏನು?
ಪೂಜಾರಿ ತಂದಿರೋ ಅಕ್ಕಿಯಲ್ಲ.
ಮಮ್ಮಿನ ಅವ್ರ ವಿಡಿಯೋ ಮಾಡೋಣ ಬಿಡು, ಇಡೀ ಮನೆನೇ ಮಾಡೋಣ ಬಿಡು. ಮೇಲೆ ವಿಡಿಯೋ ಮಾಡಿ ಆ ಕಡೆ ಆ ಕಡೆ ಕೋಣೆಯಲ್ಲಿ ತೋರ್ಸೋದಕ್ಕೆ ಬಿಡು.
ಎಲ್ಲ ರೀಲ್ಸ್ ಮಾಡೋಕ್ಕೆ ನೀನೇ ಕಳಿಸ್ಬಿಡಪ್ಪ ನನಗೆ ಇದೆಲ್ಲ ಬೇಡ.
ತವನ ಏನಕ್ಕೆ ಮಾಡ್ಕಿದಳು? ಎಲ್ಲ ಹಿಂದಕ್ಕೆ ಬಾ, ಈ ಕಡೆ ಬರೀ.
ವಾಟ್ಸಪ್ ಹಾಕೋಣ.
ಎರಡೂವರೆ.
ಎರಡೂವರೆ ಎರಡೂವರೆ.
ನೀವು ಎರಡೂವರೆ ಅಂತ ಫೋನಲ್ಲಿ ನೋಡಿಲ್ವಾ?
ಅದಕ್ಕಿಂತ ಇದು ಮಾಡು, ಅದು ಇನ್ನೂ ಅಲಂಕಾರ ಮಾಡಿಲ್ಲ.
ಹ್ಞೂ
ಇದನ್ನ ಮಾಡು, ಆಮೇಲೆ ಅದನ್ನ ಮಾಡು ಅಂತ.
ಟೈಮ್ ಎಷ್ಟಾಗಿದ್ದೇಳಿ ಈಗ?
ಎರಡು ಗಂಟೆ, ಎರಡು ಮೂರು ಗಂಟೆ.
ಹ್ಞೂ
ಮೂರು ಗಂಟೆ ನಾನು ಆಗಲೇ ರೆಡಿ ಮಾಡ್ಕೊಬಂದೆ. ಹ್ಞೂ ಫ್ರೆಂಡ್ಸ್, ಪಿಲ್ಲಳ್ಳಿಲಿ ನಾವು ಮೂರು ಗಂಟೆ ರಾತ್ರಿ ಮನೆ ಹಿಂಗಿರುತ್ತೆ ತೋರ್ಸ್ ನೋಡೋಣ ಬನ್ನಿ ಅಂದ್ಬಿಟ್ಟು ಹಾಕೊಂಡು.
ಅವಳದ್ದು ಫೋನು ಫೋನು ಫೋನು. ನಾಳೆ ಉಳ್ಕೊಂಡ್ರೆ ಹೋಮ್ ಟೂರ್ ಮಾಡ್ಬೇಕು ನಮ್ದು.
ಹ್ಞೂ ಯಾಕೆ ಹತ್ಬಿಟ್ಟು ಫ್ರೆಂಡ್ಸ್, ಪಿಲ್ಲಳ್ಳಿಗೆ ಬಂದಿದ್ದೆ, ಅದೇ ರಾತ್ರಿ ಆಗೈತೆ ನೋಡಿ ಮನೆಗಳೇ.
ಹೋಮ್ ಟೂರ್. ಹ್ಞೂ ಈ ಕಡೆಗ.
ಅಯ್ಯ ಅಲ್ಲ, ಹತ್ತಕ್ಕೆ ಹೋಗವ ನೀರು.
ಬಾ ಗೀತಾ, ಹೋಗದ ಗೀತಾ ಬಾ.
ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ. ಏನೇನು decoracion ಮಾಡಬೇಕಾಗಿತ್ತೋ ಅದು, ರಂಗೋಲಿ ಎಲ್ಲ ಕೆಲಸನೂ ಮುಗ್ದಿದೆ. ಇವಾಗೆಲ್ಲ ಸರಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ನೋಡ್ಕೊಂಡು ಬಂದ್ವಿ. decoracion ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಇನ್ನೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಗೃಹಪ್ರವೇಶದ ವಿಡಿಯೋನ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.